ಹಲೋ ಎವ್ರಿವನ್, ನಿಮ್ಗೆ ಗೊತ್ತಾ ನಮ್ಮ ಕಡೆ Yugadi ಹಬ್ಬನ ಯಾವ ರೀತಿ ಮಾಡ್ತೀವಿ ಅಂತ? ಅಮಾವಾಸ್ಯೆ ಸಂಜೆ ಮುಗಿದ ನಂತರ ರಂಗೋಲಿ ಎಲ್ಲ ಹಾಕೋದ್ರಿಂದ ಶುರುವಾಗಿರೋದು. ಎಣ್ಣೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆಲ್ಲ ತೋರಣ ಎಲ್ಲ ಕಟ್ಬಿಟ್ಟು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ಮನೆಯಲ್ಲಿ ಶಾವಿಗೆ ಊಟ ಮಾಡ್ತೀವಿ. ಅಂದರೆ ಶಾವಿಗೆನ ಬಸಿದ್ಬಿಟ್ಟು ಬೇವು ಬೆಲ್ಲ ಹಾಕ್ಕೊಂಡು ಹಾಲೆಲ್ಲ ಹಾಕ್ಕೊಂಡು ಇವತ್ತು ಇದೇ ನಮ್ಮ ಮನೇಲಿ ಊಟ. ಆದರೂ ನೆಕ್ಸ್ಟ್ ಡೇ ನಾನು ರೆಡಿಯಾಗಿ ಚಂದ್ರ ದರ್ಶನ ಮಾಡೋಣ ಅಂತ ಟೆರೆಸ್ ಎಲ್ಲ ಹತ್ತಿ ಚಂದ್ರನ ಹುಡ್ಕೋದ್ರಲ್ಲೇ ಟೈಮೆಲ್ಲ ಆಗೋಯ್ತು. ಎಷ್ಟು ಹುಡುಕಿದ್ರೂ ಚಂದ್ರ ಇವತ್ತು ಕಾಣಲೇ ಇಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೇನಾದರೂ ಕಾಣಿಸ್ತಾ ಕಾಮೆಂಟ್ ಮಾಡಿ. ಸೊ ಮದರ್ ಲವ್ ಅಂತಾರಲ್ಲ, ಅದೇ ಇದೇ ಇರಬೇಕು ಅಂತೇಳಿ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ. ಎಷ್ಟು ಕ್ಯೂಟ್ ಅಲ್ವಾ? ಇನ್ನು ಅದ್ರ ನೆಕ್ಸ್ಟ್ ಡೇ ನಾವು ಗೋಲ್ಡ್ ಪರ್ಚೇಸಿಗೆ ಅಂತ ಹೋದ್ವಿ. ಟಿಫನಿಗೆ ಅಂತೇಳಿ ನಾವು ದೇವನಗರಿ ಫುಡ್ ಸ್ಟ್ರೀಟಿಗೆ ಹೋಗಿದ್ವಿ. ಇಲ್ಲಿ ಮುಳಬಾಗಲ್ ದೋಸೆ ಶಾಪ್ ಒಂದೇ ಓಪನ್ ಆಗಿದ್ದು. ಇವತ್ತು ಹಬ್ಬ ಆಗಿರೋದ್ರಿಂದ ಎಲ್ಲ ಶಾಪ್ಸು ಕೂಡ ಕ್ಲೋಸ್ ಆಗಿದ್ವು. ಸೊ ನಾವು ಕೂಡ ಟ್ರೈ ಮಾಡೋಣ ಅಂತ ಒಂದು ಮುಳಬಾಗಲ್ ಗೀ ದೋಸೆ, ಆನಿಯನ್ ದೋಸೆ, ತಟ್ಟೆ ಇಡ್ಲಿ ಎಲ್ಲ ತೊಗೊಂಡಿದ್ವಿ. ನಾನು ಮುಳಬಾಗಲ್ ಗೀ ದೋಸೆ ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ದೋಸೆ ಅಂತೂ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ತಾ ಇತ್ತು, ಸಕ್ಕತ್ತಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಗೋಲ್ಡ್ ಜ್ಯುವೆಲ್ರಿ ಪರ್ಚೇಸ್ ಮಾಡೋಣ ಅಂತ ಹೋದ್ವಿ. ಡಿಸೈನ್ಸ್ ಎಲ್ಲ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಹೋದಾಗ ಆಫರ್ ಕೂಡ ನಡೀತಾ ಇತ್ತು. ಏನು ಆಫರು ಅಂತ ಅಂದರೆ, ನಾವು ಎಷ್ಟು ಗ್ರಾಮ್ ಗೋಲ್ಡ್ನ ಪರ್ಚೇಸ್ ಮಾಡ್ತೀವೋ same equal weight silver free ಅಂತೇಳಿ ಜಾಯ್. ಸೊ ಯಾವ ಜ್ಯುವೆಲ್ರಿ ತೊಗೊಂಡೆ, ಎಷ್ಟು ಗ್ರಾಮ್ಸು ಅಂತ ಕಂಪ್ಲೀಟ್ ಡೀಟೇಲ್ಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಒನ್ಸ್ ಹೋಗಿ ಚೆಕ್ ಮಾಡಿ. ಮತ್ತು ಇನ್ನೇನು ಸಂಪಲ. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.